ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಾಳೆ ನಡೀತಿರುವಂಥ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ ನಡುವಿನ PLAYING 11 COMPARISON ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ PLAYING 11 ನಮ್ಮ RCB ನಾಳೆ ಚಾರ್ಜಿಂಗ್ ಆನ್ ಸನ್ರೈಸರ್ಸ್ ಹೈದರಾಬಾದ್ ಅಂತಾನೆ ಹೇಳ್ಬೋದಾಗಿದೆ. ಅದ್ರ PLAYING 11 ಯಾವ ರೀತಿ ಇದೆ, ಇವ್ರು ಟಾಪ್ ಆರ್ಡರ್ ಯಾವ ರೀತಿ, ನಮ್ಮ RCB ಯಾವ ರೀತಿ ಹೆವಿ ಹಾಕೊಂಡಿದೆ ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಎಲ್ಲೆಲ್ಲಿ ನಮ್ಮ RCB strong ಇದೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟವೇ ಹೋಗೋದಾದ್ರೆ ಎಸ್ ಮೊದಲೇದಾಗಿ ನಮ್ಮ RCBಯ ಓಪನರ್ಸ್ ಕಡೆ ತೆಗೆದುಕೊಳ್ಳೋದು, ಅದೇ ರೀತಿ ಅವ್ರ ಕಡೆ ನೋಡ್ತಾ ಇದೆ ಅಭಿಷೇಕ್ ಶರ್ಮಾ, ಅದೇ ರೀತಿಯಾಗಿ ಟ್ರಾವಿಸ್ ಹೆಡ್. ಎಸ್ ಇವರು ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಸ್ಟಾರ್ಟ್ ಕೊಡುವಂಥವ್ರು. ಅದೇ ರೀತಿ ನಮ್ಮ RCB ಕಡೆ ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಅವರು ನನ್ನ ಪ್ರಕಾರ ನಾಳೆ PLAYING 11 ನಲ್ಲಿ ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ಇದೆರಡು ಕಡೆ ನೋಡ್ತಾ ಇದ್ರೆ ಟ್ರಾವಿಸ್ ಹೆಡ್ ಅವರು ಒಂದ್ ಕಡೆ ಫಾರ್ಮಲ್ ಇಲ್ಲ ಒಂದಾಯ್ತು. ಅದೇ ರೀತಿ ಅಭಿಷೇಕ್ ಶರ್ಮಾ ಅವರು ಒಂದ್ ಮ್ಯಾಚ್ ಆಟ ಆಡಿದ್ರೆ ಒಂದ್ ಮ್ಯಾಚ್, ಒಂದ್ ಎರಡು ಮ್ಯಾಚ್ ಆಟ ಆಡಲ್ಲ. ಆ ರೀತಿ ಆಟ ಆಡಿರುವಂತ ಮ್ಯಾಚ್ ಎಲ್ಲ ಕೂಡ ಹೈ ಆನ್ ಸ್ಟ್ರೈಕ್ ರೇಟ್ ಅಲ್ಲಿ ಆಟ ಆಡ್ತಿರೋದು. ನಮ್ಮ RCB ಕಡೆ ನೋಡ್ತಾ ಇದ್ರೆ ವಿರಾಟ್ ಕೊಹ್ಲಿ ಅವರು ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ನ ಹೊಡಿತಿರೋದು. ವಿರಾಟ್ ಕೊಹ್ಲಿ ಅವರು ಎಷ್ಟು ಮ್ಯಾಚ್ ನ ಒಂದ್ ಕಡೆ ನಿಂತ್ಕೊಂಡು ಆಟ ಆಡಿದ್ದಾರೆ, ಎಲ್ಲ ಮ್ಯಾಚಸ್ಗಳು ಕೂಡ ನಮ್ಮ RCB at top ಅಲ್ಲಿ ವಿನ್ ಆಗಿರೋದು, ಒಂಥರ ಹ್ಯೂಜ್ ಮಾರ್ಜಿನ್ ಇಂದ ಒಂಥರ ಕಾನ್ಫಿಡೆನ್ಸ್ ಇಂದ ವಿನ್ ಆಗಿರೋದು. ಅದೇ ರೀತಿ ಫಿಲ್ ಸಾಲ್ಟ್ ಅವರು ಆಟ ಆಡಿರುವಂತ ಟ್ರಾವಿಸ್ ಹೆಡ್ ಅವರು ಯಾವ ರೀತಿನೋ ಅದೇ ರೀತಿಯಾಗಿ, ಮತ್ತೆ ಅಭಿಷೇಕ್ ಶರ್ಮಾ ಅವ್ರ ತರ ಫಿಲ್ ಸಾಲ್ಟ್ ಅವರು ಆಟ ಆಡೋದು ಅಂದ್ರೆ ಕ್ವಿಕ್ ಸ್ಟಾರ್ಟ್ ನ ಕೊಡೋದು, ವೆರಿ ಫಸ್ಟ್ ಬಾಲ್ ಇಂದ ಅಟ್ಯಾಕ್ ಹೋಗೋದು ಫಿಲ್ ಸಾಲ್ಟ್ ಅವರು. ಇದೆರಡು ಕಡೆ ಕಂಪ್ಯಾರಿಸನ್ ಅಲ್ಲಿ ನೋಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಅವರು ಅಟ್ ಟಾಪ್ ಅಲ್ಲಿ ಇದ್ದಾರೆ, ಯಾರ ಜೊತೆ? ಅಭಿಷೇಕ್ ಶರ್ಮಾ ಅವರ ಜೊತೆಗೆ ಕಂಪ್ಯಾರಿಸನ್ ಮಾಡಿದ್ರು ಕೂಡ ವಿರಾಟ್ ಕೊಹ್ಲಿ ಅವರು ಅಟ್ ಟಾಪ್ ಅಲ್ಲಿ ಇದ್ದಾರೆ ಕನ್ಸಿಸ್ಟೆನ್ಸಿ ಆಗಿ ರನ್ ಬಾರಿಸೋದ್ರಿಂದ. ಅದೇ ರೀತಿ ಟ್ರಾವಿಸ್ ಹೆಡ್ ಫಿಲ್ ಸಾಲ್ಟ್ ಅವ್ರು ನೋಡ್ತಾರೆ, ಫಿಲ್ ಸಾಲ್ಟ್ ಅವರು ಟಾಪ್ ಅಲ್ಲಿ. ಯಾಕಪ್ಪ ಅಂತ ಟ್ರಾವಿಸ್ ಹೆಡ್ ಅವರು ಇತ್ತೀಚಿನ ಫಾರ್ಮ್ ನೋಡ್ತಾ ಇದ್ರೆ ಹೋದ್ ಮ್ಯಾಚ್ ಅಲ್ಲಿ ಕೂಡ ಪ್ಲೇಯಿಂಗ್ ಫೀವರ್ ಏನೋ ಆಗಿತ್ತು, ಕೊರೋನಾ ಏನೋ ಬಂದಿತ್ತು ಇವ್ರಿಗೆ ರಿಪೋರ್ಟ್, ಅದಕ್ಕಾಗಿ ಅವ್ರು ಫೀವರ್ ಆಗಿತ್ತು ಅಂತ PLAYING 11 ಅಲ್ಲಿ ಇಲ್ಲ ಆಗಿದ್ರು. ಈ ಮ್ಯಾಚ್ ಅಲ್ಲಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನಂಬರ್ 3 ಅಲ್ಲಿ ನಮ್ಮ ಕಡೆ ನೋಡ್ತಾ ಇದೆ ಮಯಾಂಕ್ ಅಗರ್ವಾಲ್, ಅದೇ ರೀತಿಯಾಗಿ ಇವ್ರ ಕಡೆ ಇಶಾನ್ ಕಿಶನ್ ಅವರು. ಎಸ್ ಇಶಾನ್ ಕಿಶನ್ ಅವರು ಕೂಡ ಅಷ್ಟೇ ಒಂದು ಮ್ಯಾಚ್ ಫಸ್ಟ್ ಮ್ಯಾಚ್ ಅಲ್ಲಿ ಸೆಂಚುರಿ ಹೊಡೆದಿರೋದು. ನೆಕ್ಸ್ಟ್ ಎಲ್ಲ ಮ್ಯಾಚ್ಗಳು ಫ್ಲಾಪ್ ಶೋನ ಅನುಭವಿಸಿರೋದು. ಈ ಕಡೆ ಮಯಾಂಕ್ ಅಗರ್ವಾಲ್ ಅವರು ಪ್ರಾಕ್ಟೀಸ್ ಮ್ಯಾಚಸ್ಗಳಲ್ಲಿ ಸಿಕ್ಕಾಪಟ್ಟೆ ಬೆಂಕಿ ಫಾರ್ಮಲ್ಲಿ ಇರೋದ್ರಿಂದ ನನ್ನ ಪ್ರಕಾರ ಮಯಾಂಕ್ ಅಗರ್ವಾಲ್ ಅವ್ರಿಗೆ ಕೊಡ್ತೇನೆ. ಅದು ಕೂಡ ಅವ್ರು ಯಾವ ರೀತಿ IPL ನಲ್ಲಿ ಆಟ ಆಡ್ತಾರೋ ಗೊತ್ತಿಲ್ಲ, ಆದ್ರೆ ನಾಳೆ ಮ್ಯಾಚಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಆಟ ಆಡ್ತಾರೆ ಅಂತ. ಆದ್ರೂ ಕೂಡ ನಾ ಇಶಾನ್ ಕಿಶನ್ಗೆ ಕೊಡ್ಲಿಕ್ಕೆ ಹೋಗ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಇಶಾನ್ ಕಿಶನ್ ಅವರು ಆಟ ಆಡಿರೋದ್ರಿಂದ IPL ನಲ್ಲಿ ಯಾವ ರೀತಿ ಆಟ ಆಡಿದ್ದಾರೆ ಅಂತ. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇದ್ರೆ SRH ಕಡೆ ನೋಡ್ತಾ ಇದ್ರೆ ನಿತೀಶ್ ಕುಮಾರ್ ರೆಡ್ಡಿ ಅವರು ನಂಬರ್ 4 ಅಲ್ಲಿ ಬರ್ತಾರೆ. ನಮ್ಮ RCB ಕಡೆ ನೋಡ್ತಾ ಇದ್ದಾರೆ ರಜತ್ ಪಟಿದಾರ್ ಅವರು. ಎಸ್ ಇಲ್ಲಿ ಕ್ಯಾಪ್ಟನ್ ಆಗಿರುವಂತಹ ರಜತ್ ಅವ್ರಿಗೆ ಕೊಡ್ತಾರೆ, ಲೀಡಿಂಗ್ ಫ್ರಮ್ the front ಆಗಿ ರಜತ್ ಅವರು ಒಳ್ಳೇದಾಗಿ ನಮ್ಮ RCBನ ಮುನ್ನಡೆಸ್ತಿದ್ದಾರೆ. ಅದಕ್ಕಾಗಿ ನಾ ಇಲ್ಲಿ ರಜತ್ ಪಟಿದಾರ್ ಅವ್ರಿಗೆ ಕೊಡೋದಂತೂ ಹೌದು. ನಂಬರ್ 5 ಅಲ್ಲಿ ಹೆನ್ರಿಕ್ ಕ್ಲಾಸನ್, ಅದೇ ರೀತಿ ನಮ್ಮ ಕಡೆ ನೋಡ್ತಾ ಇದ್ದಾರೆ Tim David. Yes Heinrich Klaasen versus Tim David ಅಂತ ಬಂದ್ರೆ ಹೆಚ್ಚಿನದಾಗಿ ನಾ ಟಿಮ್ ಡೇವಿಡ್ 100% ಆಫ್ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಮ್ಯಾಚ್ ಅಲ್ಲಿ ಈ ಬಾರಿ ಫಿನಿಶರಿಂಗ್ ನೋಡ್ತಾ ಇದ್ದೆ ಟಿಮ್ ಡೇವಿಡ್ ಹೆವಿ ಇರೋದಂತೂ 100% ಹೌದು. ಕ್ಲಾಸನ್ಗಿಂತ ಹೆಚ್ಚಿನದಾಗಿ ಹೈ ಪವರ್ನ ಇಟ್ಕೊಂಡಿರೋದು. ಯಾವುದೇ ಬೌಲರ್ಸ್ಗಳಾದ್ರೂ ಅದು ಯಾವುದೇ ಟೈಮಲ್ಲಾದ್ರೂ ಕೂಡ ವಾಂಚೋದು ಅಂತ ಹೇಳಿದ್ರೆ ಟಿಮ್ ಡೇವಿಡ್ ಬೇಕೇ ಬೇಕು ಅನ್ನುವಷ್ಟು ರೇಂಜ್ಗೆ ಟಿಮ್ ಡೇವಿಡ್ ಅವರು ಬೆಳೆದಿರೋದು ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ನಮ್ಮ SRH ಕಡೆ ನೋಡ್ತಾ ಇದ್ರೆ ಅಭಿನವ್ ಮನೋಹರ್, ಅದೇ ರೀತಿ ನಮ್ಮ RCB ಕಡೆ ನೋಡ್ತಾ ಇದ್ದೆ ಜಿತೇಶ್ ಶರ್ಮಾ. ಎಸ್ ಇಲ್ಲ ಆಬ್ವಿಯಸ್ಲಿ ಜಿತೇಶ್ ಶರ್ಮಾ ಅವ್ರಿಗೆ ಕೊಡೋದಂತ ಹೌದು. ಆ ರೀತಿ ಬೆಸ್ಟ್ ಫಾರ್ಮಲ್ಲಿ ಇರೋದು, ಅವರು ಒಳ್ಳೇದಾಗಿ ಫಿನಿಶ್ ಮಾಡ್ತಾ ಇರೋದು. ನೆಕ್ಸ್ಟ್ ಅಲ್ಲಿ ಕೊಡೋದಾದ್ರೆ ಎಸ್ ಅಂಕಿತ್ ವರ್ಮಾ. ಅದೇ ರೀತಿಯಾಗಿ ನಮ್ಮ ಕಡೆ ನೋಡ್ತಾ ಇದ್ರೆ ಶೆಫರ್ಡ್ ಅವ್ರಿಗೆ ಕೊಡೋದಂತಾನೆ ಹೇಳ್ಬೋದು. ಶೆಫರ್ಡ್ ಅವರು ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇದ್ರೆ ಅಂಕಿತ್ ವರ್ಮಾ. ಇಲ್ಲಿ ರೋಮಿಯೋ ಶೆಫರ್ಡ್ ಅವ್ರಿಗೆ 100% ನಾ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಆ ರೀತಿ ಬೆಂಕಿ ಫಿನಿಶ್, ಅದೇ ರೀತಿಯಾಗಿ ಆಲ್ರೌಂಡರ್ ಆಗಿರೋದ್ರಿಂದ ಇಲ್ಲಿ ಕೂಡ ರೋಮಿಯೋ ಶೆಫರ್ಡ್ ಅವ್ರಿಗೆ ಕೊಡೋದಂತ ಹೌದು. ನೆಕ್ಸ್ಟ್ ಪ್ಯಾಟ್ ಕಮಿನ್ಸ್. ಅದೇ ರೀತಿಯಾಗಿ ನಮ್ಮ ಕಡೆ ಬಂದ್ರೆ ಕೃಣಾಲ್ ಪಾಂಡ್ಯ. ಎಸ್, ಪ್ಯಾಟ್ ಕಮಿನ್ಸ್ ಅವರು ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಆಲ್ರೌಂಡರ್ ಹೌದು. ಆದ್ರೂ ಕೂಡ ಹೋದ ಮ್ಯಾಚ್ ನ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಕೃಣಾಲ್ ಪಾಂಡ್ಯ ಅವರು best of the best peak form ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನಾ ಇಲ್ಲೂ ಕೂಡ ಕೃಣಾಲ್ ಪಾಂಡ್ಯ ಅಂದ್ರೆ ನಮ್ಮ RCB ಕಡೆನೇ ಕೊಡೋದಂತೂ ಹೌದು. ಅದೇ ರೀತಿ ನೆಕ್ಸ್ಟ್ ಹರ್ಷಲ್ ಪಟೇಲ್, ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್. ಹರ್ಷಲ್ ಪಟೇಲ್, ಭುವನೇಶ್ವರ್ ಕುಮಾರ್ ಸೀನಿಯರ್ ಕಡೆ ಬರ್ತಾ ಇದೆ. ಭುವನೇಶ್ವರ್ ಕುಮಾರ್ ಅವರು ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಹೊಡೆಸ್ಕೊಳ್ತಿದ್ದಾರೆ ಒಂದ್ 2ರಿಂದ 3 ಮ್ಯಾಚಸ್ ಗಳಲ್ಲಿ ನೋಡ್ತಾ ಇದ್ರೆ. ಹರ್ಷಲ್ ಪಟೇಲ್ ಅವರು ಕೂಡ ರನ್ ಹೊಡೆಸ್ಕೊಳ್ತಿದ್ದಾರೆ, ವಿಕೆಟ್ ನ ಹಾಕ್ತಿದ್ದಾರೆ. ಇದು ಯಾರ ಕಡೆ ಕೊಡ್ಬೇಕು ಅಂತ ಒಂಥರ 50-50 ಅಂತಾನೆ ಹೇಳ್ಬೋದಾಗಿದೆ. ಸ್ವಲ್ಪ ಸೀನಿಯರ್ಸ್ ಗಳ ಕ್ಯಾಟಗರಿಲಿ ಭುವಿ ಅವ್ರಿಗೆ ಕೊಡೋದಂತೂ ಹೌದು, ಆ ರೀತಿ ಬೆಸ್ಟ್ ಬೌಲರ್ ಹಾಕೊಂಡಿರೋದ್ರಿಂದ. ಆಡಮ್ ಝ್ಯಾಂಪ, ಅದೇ ರೀತಿ ನಮ್ಮ ಕಡೆ ಸುಯಶ್ ಶರ್ಮಾ. ಆಡಮ್ ಝ್ಯಾಂಪನ್ಗಿಂತ ಹೆಚ್ಚಿನದಾಗಿ ಸುಯಶ್ ಶರ್ಮಾ ಅವರು best of the best economy rate ನ ಹೊಂದಿರೋದು. ವಿಕೆಟ್ ಹಾಕದೇ ಇದ್ರು ಕೂಡ ಡೆತ್ತಲ್ಲೂ ಕೂಡ ಕೊಟ್ಟರು ಕೂಡ ಎಕಾನಮಿಕಲ್ ಬೌಲರ್ ಹಾಕೊಂಡು ಸುಯಶ್ ಶರ್ಮಾ ಅವರು ಇರೋದು ಅಂತ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನಾ ಇಲ್ಲಿ ಸುಯಶ್ ಶರ್ಮಾ ಅವ್ರಿಗೆ ಕೊಡೋದಂತ ಹೌದು. ಮೊಹಮ್ಮದ್ ಶಮಿ, ಅದೇ ರೀತಿಯಾಗಿ ಜೋಶ್ ಹ್ಯಾಸಲ್ವುಡ್ ಅಥವಾ ನನ್ನ ಪ್ರಕಾರ ಇವ್ರು ಬರ್ಬೋದಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಶ್ರೀಲಂಕಾದ ಫಸ್ಟ್ ಬೌಲರ್ ಆಗಿರುವಂತ ಮಲಿಂಗ ತರ ಹಾಕಿರುವಂತ ನಿಮ್ ನೋಡ್ತಾ ಇರ್ಬೋದು ಯಾರು ಅಂತ, ಅವರಂತೂ 100% ಬರ್ತಾರೆ ಅಂತ ಅನ್ನಿಸ್ತಾ ಇದೆ, ನೋಡ್ತಾ ಇದೆ. ಅಥವಾ ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂತ ಅವರು ಬರ್ಬೋದು ಅಂತ ಅನ್ನಿಸ್ತಾರೆ. ಫಸ್ಟ್ ಬೌಲರು ಓವರ್ಸೀಸ್ ಹಾಕೊಂಡು, ಇಲ್ಲ ಜೋಶ್ ಹೇಜಲ್ವುಡ್ ಅವರು ಬಂದ್ರು ಬರ್ಬೋದು, ನಿಗಲ್ ಇಲ್ಲದೆ ಇದ್ರೆ ನಂಬ್ಲಿಕ್ಕೆ ಬರಲ್ಲ, ಯಾರಾದ್ರೂ ಬರ್ಬೋದು. ಮೊಹಮ್ಮದ್ ಶಮಿ ಅವ್ರ ಕಂಪ್ಯಾರಿಸನ್ ಜೋಶ್ ಹೇಜಲ್ವುಡ್ ಕಂಪ್ಯಾರಿಸನ್ನೇ ಮಾಡಿದ್ರು ಕೂಡ ಜೋಶ್ ಹೇಜಲ್ವುಡ್ ಅವರು ಮುಂದೆ ಶಮಿಕ್ಕಿಂತ. ಅದೇ ರೀತಿ ಕೊನೆಯದಾಗಿ ಸಿಮರ್ಜಿತ್ ಸಿಂಗ್, ಅದೇ ರೀತಿಯಾಗಿ ಯಶ್ ದಯಾಲ್ ನೋಡ್ತಾ ಇದೆ. ಯಶ್ ದಯಾಲ್ ಅವರು 100% ಟಾಪಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ PLAYING 11 ನೋಡ್ತಾ ಇದೆ. ಇಲ್ಲಿ ಮೇನ್ ಆಗಿ ಇಶಾನ್ ಕಿಶನ್ ಅವರೊಬ್ರು, ಅದೇ ರೀತಿಯಾಗಿ ಇಲ್ಲಿ ಹರ್ಷಲ್ ಪಟೇಲ್ ಒಂದು 50-50, ಅದೇ ರೀತಿಯಾಗಿ ಮತ್ತೆಲ್ಲ ಕೂಡ ಒಂಥರ ಕನ್ಸಿಸ್ಟೆನ್ಸಿ ನಮ್ಮ RCB ಕಡೆನೇ ಹೆಚ್ಚಿನದಾಗಿದೆ ಅಂತಾನೆ ಹೇಳ್ಬೋದಾಗಿದೆ ಅಲ್ವ. ಯಾಕಪ್ಪ ಅಂತ ಹೇಳಿದ್ರೆ ಇವರಿಬ್ಬರು ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಬ್ಯಾಕ್ ಫೈರ್ ಆಗೋದು ಅಂತ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದೆಲ್ಲ ಸ್ಟ್ರಾಂಗ್ ನೋಡ್ತಾರೆ ನಮ್ಮ RCB over thinking ಆಗಿ ಹೈ ಆನ್ ಕಾನ್ಫಿಡೆನ್ಸ್ ಅಲ್ಲಿ ಸ್ಟ್ರಾಂಗ್ ಇದೆ. ಇಲ್ಲಿ ಪ್ಲೇಯರ್ಸ್ಗಳ ಒಂಥರ ಬ್ಯಾಡ್ ಫಾರ್ಮ್ 100% ಕಂಟಿನ್ಯೂ ಆಗ್ತಾನೆ ಇರತ್ತೆ SRH ಅಂತ ಅನ್ನಿಸ್ತಾ ಇದೆ. ಮೇನ್ ಆಗಿ ವಿರಾಟ್ ಕೊಹ್ಲಿ ಯಾವ ರೀತಿ ನಿಂತ್ಕೊಂಡು ಆಟ ಆಡ್ತಾರೋ ಅದರಲ್ಲಿ ನಮ್ಮ RCB win ಆಗ್ಲಿಕ್ಕೆ ಚಾನ್ಸಸ್ ಕ್ರಿಯೇಟ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ನ PLAYING 11 comparison ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.